Hi hello everyone, ಎಲ್ಲರೂ ಹೇಗಿದ್ದೀರಾ? ಹೋಪಿ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸೊ ನಾನಿಲ್ಲಿ ಸಾಬುದಾನಿ ಪಡ್ಡುನ ಮಾಡ್ಕೊತಾ ಇದ್ದೀನಿ. ಸೊ ಇದು ಮಕ್ಕಳುಗಳಿಗೆ ತುಂಬ ಇಷ್ಟ ಆಗುತ್ತೆ. ಯಾವ್ಯಾವ ಮಕ್ಕಳು ತರಕಾರಿಗಳು ತಿನ್ನಲ್ವೋ, ಸೊ ಅವ್ರಿಗೆ ಈ ಥರ ಎಲ್ಲ ನೀವು ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ನಾನಿಲ್ಲಿ ಕ್ಯಾರೆಟು ಮತ್ತು ಕ್ಯಾಪ್ಸಿಕಮ್ಮು ಮತ್ತು ಕ್ಯಾಬೇಜ್ ಇದೆ. ಸೊ ಅದು ನನಗೆ ಸಣ್ಣದಾಗಿ, ತೀರಾ ಸಣ್ಣದಾಗಿ ಹಚ್ಚೋಕ್ಕೆಲ್ಲ ಬರೋಲ್ಲ. ಸೊ ಅದಕ್ಕೋಸ್ಕರ ನಾನೀಗ ಒಂದು ಇದನ್ನು ಯೂಸ್ ಮಾಡಿಕೊಂಡು, ಚಾಪರ್ನ ಯೂಸ್ ಮಾಡಿಕೊಂಡು, ಸೊ ಚಾಪರಲ್ಲಿ ನಾನು ತರಕಾರಿಗಳನ್ನೆಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಸೊ ನೋಡಿ, ಚಾಪರ್ ತುಂಬ ಚೆನ್ನಾಗಿದೆ. ನನಗಂತೂ ಪರ್ಸನಲಿ ತುಂಬ ಇಷ್ಟನೇ ಆಯಿತು ಚಾಪರು. ಸೊ ಇದನ್ನು ಯೂಸ್ ಮಾಡಿಕೊಂಡು ತುಂಬ ಅದು ಲಾಕೆಲ್ಲ ಕೊಟ್ಟಿರ್ತಾರೆ, ಲಾಕು ಅನ್ಲಾಕು ಅಂತ ಇರುತ್ತೆ. ಸೊ ಲಾಕ್ ಮಾಡಿ ಇದರಲ್ಲಿ ನಾವು ಚಾಪರಲ್ಲಿ ಈಗ ಮೇಲ್ಗಡೆಯಿಂದ ಪ್ರೆಸ್ ಮಾಡಬೇಕು. ಸೊ ನೋಡಿ, ಎಷ್ಟು ಚೆನ್ನಾಗಿ ನೀಟಾಗಿ ಚಾಪ್ ಆಗಿದೆ, ಫುಲ್ಲು ಫೈನ್ ಚಾಪ್ ಆಗಿದೆ. ಸೊ ಮಕ್ಳಿಗೆ ಬಾಯಿಗೆ ಕೂಡ ಸಿಗೋದಿಲ್ಲ ಇದು, ಆರಾಮಾಗಿ ತಿನ್ಬೋದು. ಇದ್ರ ಮೂಲಕ ನಾವು ತರಕಾರಿ ಸೊಪ್ಪು ಎಲ್ಲನೂ ಸಹ ಅವ್ರಿಗೆ ಸೇರಿಸ್ಬೋದು. ಸೊ ನೆಕ್ಸ್ಟ್ ಇವಾಗ ಅದನ್ನೆಲ್ಲನೂ ಚಾಪ್ ಮಾಡ್ಕೊಂಡು ಒಂದು ಬೌಲಿಗೆ ಹಾಕ್ಕೊಂಡು, ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಶುಂಠಿ ತುರಿನ ಹಾಕ್ಕೊಂಡಿದ್ದೀನಿ. ಆಮೇಲೆ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಹಾಕ್ಕೊಂಡಾದ್ಮೇಲೆ ಸ್ವಲ್ಪ ಕೊತ್ತಂಬರಿ ಇತ್ತು, ಕೊತ್ತಂಬರಿ ಹಾಕ್ಕೊತಿದ್ದೀನಿ. ನಿಮ್ಗೆ ಇಷ್ಟ, ನಿಮ್ಗೆ ಯಾವ ತರಕಾರಿ ಬೇಕೋ ಆ ತರಕಾರಿನ ಫುಲ್ ಚಾಪ್ ಮಾಡ್ಕೊಂಡು ಸೊ ನೀವು ಹಾಕ್ಕೊಳ್ಳಿ. ನೆಕ್ಸ್ಟ್ ಅದಕ್ಕೆ ಜೀರಾ ಪೌಡರ್ ಮತ್ತು ಪೆಪ್ಪರ್ ಪೌಡರ್ ಹಾಕ್ಕೊತಾ ಇದ್ದೀನಿ. ಆಮೇಲೆ ಗರಂ ಮಸಾಲ ಸ್ವಲ್ಪ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ನೆಕ್ಸ್ಟು ಓವರ್ ನೈಟ್ ನೆನೆಸಿದಂಥ ಸಾಬುದಾನಿ ಇದನ್ನು ನೀವು ಹಾಕ್ಕೊಂಡು ಫುಲ್ಲು ನೀರೇನು ಹಾಕ್ಕೊಳ್ಳೋಕೆ ಹೋಗಬೇಡಿ. ಸೊ ಹಾಗೆ ಕಲಿಸ್ಕೊಳ್ಳಿ. ಮತ್ತು ಅದಕ್ಕೆ ಸ್ವಲ್ಪ ಅಕ್ಕಿ ಹಸಿಟ್ಟನ್ನ ಕೂಡ ಹಾಗೆ ಹಾಕ್ಕೊಳ್ಳಿ. ಸೊ ನೀರು ಹಾಕ್ಕೊಳ್ದಿರೇ ಅದನ್ನು ಕಲಿಸ್ಕೊಳ್ಳಿ. ಸೊ ನೆಕ್ಸ್ಟ್ ಇಲ್ಲೊಂದು ಪಡ್ಡು ಪ್ಲೇಟ್ ಇದೆ. ಸೊ ಅದಕ್ಕೆ ನಾನು ತುಪ್ಪ ಹಾಕ್ಕೊಂಡಿದ್ದೀನಿ ಇಲ್ಲಿ, ಮಕ್ಕಳು ಕೊಡ್ತೀವಲ್ಲ, ಸೊ ಅದಕ್ಕೋಸ್ಕರ. ನೀವು ಯಾರಿಗಾದರೂ ಬೇಕು ಅಂದರೆ ಎಣ್ಣೆ ಹಾಕ್ಕೊಳ್ಳಿ. ಸೊ ಡಯಟ್ ಮಾಡೋರ್ಗೂ ಒಳ್ಳೆ food ಕೂಡ ಇದು, ಆರಾಮಾಗಿ ಡಯಟ್ ಮಾಡ್ಬೋದು. ಪ್ರೋಟೀನ್ ರಿಚ್ ಕೂಡ ಇರುತ್ತೆ, ಎಲ್ಲ ಥರ ತರಕಾರಿ ಇರುತ್ತೆ. ಸಾಬುದಾನಿ ಕೂಡ ತುಂಬ ಒಳ್ಳೆಯದು ಬಾಡಿಗೆ. ನೋಡಿ, ನೀಟಾಗಿ ಈ ಥರ ಉಂಡೆ ಕಟ್ಕೊಂಡು ಅದರೊಳಗೆ ಇಟ್ಕೋಬೇಕು. ಸೊ ಅದಾದಮೇಲೆ ಒಂದು ಫೈವ್ ಮಿನಿಟ್ಸ್ ಇಲ್ಲ six five to eight minutes ಒಂದು ಸೈಡ್ ಬೇಯುತ್ತೆ. ಸೊ ನೆಕ್ಸ್ಟ್ ನೀವು ಅದನ್ನು ತಿರುವಾಕೊಳ್ಳಿ. ಅದಾದಮೇಲೆ ನೆಕ್ಸ್ಟು ಮತ್ತೆ ಫೈವ್ ಟು ಏಯ್ಟ್ ಮಿನಿಟ್ಸ್ ಬೇಯಿಸ್ಕೊಳ್ಳಿ ಚೆನ್ನಾಗಿ. ಸೊ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಸೊ ಒಂದ್ಸತಿ ಟ್ರೈ ಮಾಡಿ ನೋಡಿ ಪ್ಲೀಸ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ನೋಡಿ, ಫೈನಲಿ ಈ ಥರ ಬರುತ್ತೆ ನಿಮಗೆ. ನಾನು ಅದಕ್ಕೆ ಟೊಮೆಟೊ ಚಟ್ನಿನ ಮಾಡ್ಕೊಂಡಿದ್ದೆ. ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಸಾಫ್ಟಾಗಿದೆ ನಿಮಗೆ, ಸಖತ್ ಸಾಫ್ಟಾಗಿರುತ್ತೆ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.
How.